ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ಈಗ ಗಂಟೆ ಸಂಜೆ 6:30 ಆಗ್ತಾ ಬಂತಾಯ್ತಾ. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಂದರೆ ನಿಮ್ಗೆ ಗೊತ್ತುಂಟಲ್ಲ ಕೃಷಿ ಎಂತ ಗೊತ್ತುಂಟ ವಿಷಯ, ನಮಗೆ ಒಂದು ಮಳೆ ಆಟ ಆಡಿಸ್ತಾ ಉಂಟಾಯ್ತಾ. ತುಂಬಾ ಮೋಡ, ಹಾಗೆ ಮಳೆ ಬರುವ ಎಲ್ಲ ಸೂಚನೆ ಇರ್ತದೆ. ಮತ್ತೆಂತ ಗೊತ್ತುಂಟು, ಎಲ್ಲ ಸಿಡಿಲೆಲ್ಲ ಬರೋದು, ಮತ್ತು ಹನಿ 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 ಮಳೆ ಬರೋದು ಅಷ್ಟೇ. ಅಲ್ಲಿಗೆ ಅದರ ಕತೆ ಮುಗೀತಾಯ್ತಾ. ನಾವು ಈಗ ಬಂದರೆ ಬರ್ತದೆ ಅಂತ ತುಂಬ ಆಸೆಯಿಂದ ಕಾಯೋದು, ಹಾಗೆ ಆಗಿದೆ ಈಗ ಪರಿಸ್ಥಿತಿ. ತುಂಬ ಮಳೆ, ಆ ಥರ ಮಳೆ ಬಂದು ಹೋದ್ರುಂಟಲ್ಲ, ಸೊಳ್ಳೆ ಕಾಟ ಮತ್ತು ಉರಿ ಆಯಿತಾ, ನಿಂತ್ಕೊಳ್ಳಿಕ್ಕೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಎಂಥ ಕೆಲಸ ಮಾಡಲಿಕ್ಕೂ. ಹಾಗೆ ಈಗ ನಾನು ಸ್ವಲ್ಪ ವಾಕಿಂಗ್ ಹೋಗುವ ಅಂತ. ವಾಕಿಂಗ್ ಅಂದರೆ ತಿರುಗಾಡಲಿಕ್ಕೆ ಅಂತ ಅಲ್ಲ, ನಾವು ಬೆಳಿಗ್ಗೆಲ್ಲ ಮಲ್ಲಿಗೆ ಕೊಯ್ದು ಸ್ವಲ್ಪ ಏನಾದರೂ ಉಳಿದಿರ್ತದೆ ಅಲ್ವ, ಅದನ್ನೆಲ್ಲ ಕೊಯ್ಕೊಂಡು ತಂದು ದೇವರಿಗೆ ಕಟ್ಟುವ ಅಂತ. ಒಬ್ಬ ಅಂತೂ ರೆಡಿಯಾಗಿ ಆಗದಿಂದ ಕಾಯ್ತಾನೆ, ಯಾರಂತ ತೋರಿಸ್ತೀನಿ ಬನ್ನಿ. ನೋಡಿ, ಹೋಗುವ ಹೋಗುವ ಅಂತ ಕರಿತಾ ಇದ್ದಾನೆ ಈಗ. ಎಲ್ಲಿಯಾದರೂ ಉಪವಾಸ ಸತ್ಯಾಗ್ರಹ ಎಲ್ಲ ಇದ್ದರೆ ಇವನನ್ನು ಕರೀರಾಯ್ತಾ, ಯಾಕೆಂದರೆ ಇವನು ಎಲ್ಲಿ ಸಹ ಊಟ ಎಲ್ಲ ಮಾಡೋದಿಲ್ಲ, ಇಲ್ಲಿ ಮಾತ್ರ. ನೋಡಿ ನೋಡಿ, ಬಂದ ಬಂದ, ರೆಡಿ ಆಗ್ತಾನೆ ಆಯಿತಾ. ಹೊರಗಡೆ ತಿರುಗಾಡ್ಲಿಕ್ಕೆ ಹೋಗಬೇಕು ಅವನಿಗೆ. ಬಾ ಹೋಗುವ. ನೋಡಿ, ನಾನು ನಿನ್ನೆ ಹೇಳಿದೆ ಅಲ್ಲ, ಇವನೇ ಇವನನ್ನು ಅಮ್ಮನ ಮನೆಗೆ ಕಳಿಸಿದ್ದು. ಇವನು ಊಟ ತಿಂಡಿ ಎಲ್ಲ ಬಿಟ್ಟು ಉಂಟಲ್ಲ, ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದ. ಬಾ. ನೋಡಿ, ಇನ್ನು ಇವೊಂದು ಎಂಥ ಉಪದ್ರ ಗೊತ್ತುಂಟ, ಹೂವೆಲ್ಲ ಕೊಯ್ಲಿಕ್ಕೆ ಬಿಡುವುದೇ ಇಲ್ಲ ಆಯಿತಾ. ಹೂ ಕೊಯ್ಯುವಾಗ ಅಲ್ಲಿಗೆ ಬಂದು ಗಿಡ ಎಲ್ಲ ಕಟ್ ಮಾಡಲಿಕ್ಕೆ ಬರ್ತಾನೆ. ರಸ್ತೆಯಲ್ಲಿ ಉಂಟಲ್ಲ, ನನಗೆ ಒಂದು ಕೆಲಸ ಮಾಡಲಿಕ್ಕಿಲ್ಲ, ಕಾಲಡಿಗೆ ಬರ್ತಾನೆ. ನೋಡಿ, ಇಲ್ಲಿ ನಿಮಗೆ ಚಂದ ಹೂವೆಲ್ಲ ಕಾಣಿಸ್ತಾ ಉಂಟಲ್ಲ, ಇದೆಲ್ಲ ನಾನೀಗ ನೀರು ಹಾಕ್ತಾ ಇದ್ದೇನೆ, ಹಾಗೆ ಚೆಂದಾಗಿದೆ. ನೋಡಿ, ಇಲ್ಲಿ ಒಂದು ನಿಮಗೆ ಮಲ್ಲಿಗೆ ಗಿಡ ಕಾಣಿಸ್ತಾ ಉಂಟಾ, ಅದು ಮೇಲೆ ತನಕ ಹೋಗಿದೆ ಆಯಿತಾ. ನೋಡಿ, ಈಗ ಇದೆಲ್ಲ ನೀರು ಹಾಕಿ ಹಾಕ್ತಾ ಉಂಟು. ಇದೆಂತ ಹೇಳ್ತಾರೆ ಗೊತ್ತುಂಟಾ, ಮರ ಮಲ್ಲಿಗೆ ಅಂತ ಹೇಳ್ತಾರೆ. ನೋಡಿ, ಇದು ಸೇಲ್ ಮಾಡಲಿಕ್ಕೆ ಆಗೋದಿಲ್ಲ, ದೇವರಿಗೆಲ್ಲ ಇಡಲಿಕ್ಕೆ ತುಂಬ ಚಂದ ಪರಿಮಳ ಇರ್ತದೆ ಮಾತ್ರ. ನೋಡಿ, ಹೀಗೆ ಬರ್ತದೆ. ಈ ಒಂದು ಒಂದು ಎಂಥ ಉಪದ್ರ ಮಾರ್ರೆ, ಆಚೆ ಹೋಗು ಮಾರ್ರೆ, ಎಲ್ಲಿ ಹೋದರೆ ಸಹ ಉಂಟಲ್ಲ. ಒಮ್ಮೊಮ್ಮೆ ನಾನು ಇವನ ಕಣ್ಣು ತಪ್ಪಿಸಿ ಹೋಗುದಾಯ್ತಾ. ನೋಡಿ, ಹೀಗೆ ಹೀಗೆ ಕೂತ್ಕೊಂಡ್ರೆ ನಾನು ಹೇಗೆ ಹೋಗುವುದು? ಇವನನ್ನೀಗ ದೂಡಿ ಬಿಡಬೇಕು. ಈಗ ದೂಡ್ತೇನೆ, ಆಚೆ ಹೋಗ, ಕೆಳಗೆ ಬಾ, ಬಾ ಕೆಳಗೆ ಬಾ, ಬಲ್ಲಯ್ಯ ಬರ್ಪು ಚಂಡ ಕುಳ್ಳಿ ಯಾಂಪೋಪೆ. ನೋಡಿ, ನಾನು ಅಲ್ಲಿಂದ ಬಂದು ಈಗ ಹಾರ್ಕೊಂಡು ಹಿಂದೆಯಿಂದಲೇ ಬರ್ತೇನೆ. ಅಷ್ಟು ಉಪದ್ರದ್ದು.
ಈಗ ಕತ್ತಲಾಯಿತು, ಹೂವೆಲ್ಲ ಕಾಣಿಸ್ತಾ ಇಲ್ಲ, ಅಷ್ಟಿಲ್ಲ ಅಲ್ಲ ಈಗ. ಬೆಳಿಗ್ಗೆಲ್ಲ ಕೊಯ್ದು ಉಳಿತದೆಲ್ಲ, ಅದನ್ನೆಲ್ಲ ನಾನು ನೋಡಿ ಸಂಜೆಗೆಲ್ಲ ಕಟ್ಟಿ ಕೊಯ್ಯುದು. ನೋಡಿ, ನಾಳೆಗೆ ತುಂಬ ಹೂ ಉಂಟು. ನಮ್ಮದು ಇಲ್ಲಿ ಹೀರೆಕಾಯಿ ಗಿಡ ಉಂಟಲ್ಲ, ಇಲ್ಲಿ ಒಂದು ಸಂಜೆ ಹೊತ್ತಿಗೆ ಉಂಟಲ್ಲ, ಅಂಚೆ ಪೋಪಂಡ ಪೋಡು. ಸಂಜೆ ಹೊತ್ತಿಗೆ ಒಂದು ಇಲ್ಲೆಲ್ಲ ಹೂ ಹರಳೋದು ನೋಡಿ ಅಂತೆ, ಚಂದ ಡೆಕೋರೇಷನ್ ಹಾಕಿದ ಹಾಗೆ ಕಾಣಿಸ್ತಾ ಉಂಟು ನೋಡಿ. ಎಷ್ಟು ಚಂದ ಅಂದರೆ ಅಷ್ಟು ಚಂದ ನೋಡಿ ಅಂತೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಉಂಟು. ನಾನು ಹೂ ಕೊಯ್ಲಿಕ್ಕೆ ಬರುದು ಮಾರ್ರೆ, ಇವನು ಬಿಡುವುದು ಸಹ ಇಲ್ಲ. ಇವನುಂಟಲ್ಲ ಸಂಜೆ ಸಾಗಿ ಬೆಳಿಗ್ಗೆ ಸಾಗಿ ಎಂಥ ಉಪದ್ರ ಮಾಡುದಂದರೆ, ನಾನು ಯಾವ ಗಿಡಕ್ಕೆ ಹೋಗ್ತೇನೆ ನೋಡಿ ನೋಡಿ ಹಾಗೆ ಮಾಡಿ ಎಲ್ಲ ಗಿಡಗಳನ್ನು ಕಟ್ ಮಾಡ್ತಾನೆ. ಅಷ್ಟು ಸಹ ಇನ್ನು ಅವನ ಜೊತೆಯೇ ಇರಬೇಕು ಒಂದು ಅರ್ಧ ಗಂಟೆ ಹಾಗೆ. ನಾನೀಗ ಬೇಗ ಸ್ವಲ್ಪ ಕೊಯ್ಕೊಂಡು ಮತ್ತೆ ನಿಮ್ಮ ಜೊತೆ ಮಾತಾಡ್ತೇನೆ ಆಯಿತಾ. ನಿಮಗೆ ಒಂದು ಇಲ್ಲಿ ಟ್ಯಾರೆಸ್ ಮೇಲೆ ಒಂದು ನವಿಲು ಕೂತಿದೆ, ಕಾಣಿಸ್ತಾ ಉಂಟಾ ನೋಡಿ ಅಂತೆ. ಅದೊಂದು ಸಿಂಟೆಕ್ಸಿನ ಮೇಲೆ ಕೂತಿದೆ ಒಬ್ರದ್ದು ಮನೆಯದ್ದು. ನೋಡಿ ನೋಡಿ ಎಷ್ಟು ಚಂದ ಏನಾ. ಅದರಲ್ಲಿ ಸಿಂಟೆಕ್ಸಲ್ಲಿ ನೀರು ನಿಂತಿದೆ ಕಾಣಬೇಕು, ಅದನ್ನು ಕುಡಿತಾ ಇರಬೇಕು. ಅದು ಕತ್ತಲಾಯ್ತಲ್ವಾ, ಅಷ್ಟಾಗಿ ಕಾಣಿಸಲ್ಲ. ನಾನು ಹೋಗಿ ಬಂದೆ ಆಯಿತಾ. ನಾನಿವತ್ತು ಬೆಳಿಗ್ಗೆ ತರಕಾರಿ ಎಲ್ಲ ಕಟ್ ಮಾಡಿದ್ದೆ, ಅಂದರೆ ಅಲಸಂಡೆ ಹಾಗೆ ಹೀರೆಕಾಯಿ ಎಲ್ಲ ಅಂಗಡಿಗೆ ಕೊಡಲಿಕ್ಕೆ ಅಂತ. ನನಗೆ ಒಂದು 200 ರೂಪಾಯಿ ಸಿಕ್ಕಿತಾಯ್ತಾ. ನಾನು ಆಗ ವೀಡಿಯೋ ಮಾಡಿದ್ದೆ, ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ ಆಯಿತಾ. ನೋಡ್ಬೋದು, ನಾನು ಸ್ವಲ್ಪ ತರಕಾರಿ ಕಟ್ ಮಾಡಿದ್ದು ತೋರಿಸಿದೆ. ಈಗ ನಾನು ನಿಮಗೆ ಕಟ್ ಮಾಡ್ತೇನೆ, ಹತ್ತಿರದಿಂದ ತೋರಿಸ್ತೇನೆ. ನೋಡಿ, ನಮಗೆ ಅದು ಜಾಸ್ತಿ ಆಗ್ತದೆ, ನಾವಿವತ್ತು ಅಂಗಡಿಗೆ ಕೊಡುವ ಅಂತ ಇದ್ದೇವೆ. ನೀವು ನೋಡ್ಬೋದು, ಹೀರೆಕಾಯಿ ಸಹ ಆಗಿದೆ. ಇದನ್ನು ಸಹ ಈಗ ನಾನು ಕಟ್ ಮಾಡ್ತಾ ಇದ್ದೇನೆ. ನಿಮಿಷ.
ಇದು ತುಂಬ ದಪ್ಪ ಉಂಟು. ಹಾಗೆ ಈಗ ಅಲಸಂಡೆ ಸಹ ಕಟ್ ಮಾಡಲಿಕ್ಕೆ ಉಂಟು ಸ್ವಲ್ಪ ನೋಡಿ. ಇದೆಲ್ಲವನ್ನು ಸ್ವಲ್ಪ ಸೇರಿಸಿ ಇವತ್ತು ಅಂಗಡಿಗೆ ಕೊಡಲಿಕ್ಕೆ ಉಂಟು, ಎಷ್ಟು ಸಿಗ್ತದೆ ನೋಡಬೇಕು. ನೋಡಿ, ಎಲ್ಲದರಲ್ಲಿ ಸಹ ಬೆಂಡೆಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೆಂಡೆಕಾಯ್ದು ಹೂ ನೋಡಿ ಅಂತ ಎಷ್ಟು ಚಂದ ಅಲ್ಲ, ನೀವು ಇಲ್ಲಿ ನೋಡ್ಬೋದು. ಅದೆಲ್ಲ ಒಂದು ನೋಡಲಿಕ್ಕೆ ಒಂದು ಖುಷಿ. ನೋಡಿ, ಎಲ್ಲದರಲ್ಲಿ ಸಹ ಹೂವಾಗಿದೆ ನೋಡಿ. ಬೆಂಡೆಕಾಯಿ ಸಹ ಆಗಿದೆ ಎಲ್ಲದರಲ್ಲಿ ಸಹ. ಈಗೆಲ್ಲ ನಾನು ಕಟ್ ಮಾಡ್ತೇನೆ. ಕಟ್ ಮಾಡಿ ಮತ್ತೆ ಎಷ್ಟು ಸಿಕ್ಕಿತಂತ ನಿಮ್ಮ ಜೊತೆ ತೋರಿಸ್ತೇನೆ ನಿಮಗೆ. ನೋಡಿ, ಒಂದಕ್ಕೆ ಒಂದು ಉಚಿತ. ಇಲ್ಲಿ ಬೆಂಡೆಕಾಯಿಯ ಜೊತೆ ಗೊಬ್ಬರ ಹಾಕುವಾಗ ಒಂದು ಸೌತೆಕಾಯಿದು ಬೀಜ ಸಹ ಇದು ಗಿಡ ಆಗಿದೆ, ನೋಡ್ಬೋದು ನೀವು. ಇಲ್ಲಿ ಚಿಕ್ಕ ಒಂದು ಸೌತೆಕಾಯಿ ಸಹ ಆಗಿದೆ. ಇದಕ್ಕೆ ಗೊಬ್ಬರ ಹಾಕ್ತಾ ಇದ್ದೇನೆ, ಎಂತ ಆಗ್ತದೆ ಅಂತ ನೋಡಬೇಕಿನ್ನು. ನೋಡಿ, ತುಂಬ ಹೂವಾಗಿದೆ. ಗೊಬ್ಬರ ಅಂದರೆ ನಾವು ಹಟ್ಟಿ ಗೊಬ್ಬರ ಹಾಕ್ತೇವಲ್ಲ, ದನದ ಸೆಗಣಿ ಎಲ್ಲ, ಅದು ಮಾತ್ರ ನಾವು ತರಕಾರಿಗೆ ಯೂಸ್ ಮಾಡೋದು. ಹಾಗೆ ಅದರಿಂದ ಬಂದಂತಹ ಒಂದು ಬೀಜ ಕಾಣ್ಬೋದು ಅಲಸಂದೆದು. ನಾನಾಗ ನಿಮಗೆ ತೋರಿಸಿದೆಲ್ಲ. ಇದನ್ನು ಸಹ ಈಗ ನಾನು ಕಟ್ ಮಾಡ್ತೀನಿ ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ತುಂಬ ಜಾಗ್ರತೆ ಆಗಬೇಕು, ಅಂದರೆ ಅಲ್ಲೇ ಗೊಂಚಲು ಇರ್ತದಲ್ಲ, ಸ್ವಲ್ಪ ಎಲ್ಲ ತಾಗಲಿಕ್ಕೆ ಬಿಡಬಾರ್ದು. ಹಾಗೆ ಇದೆಲ್ಲ ನಾನು ಕಟ್ ಮಾಡಿ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ನಾನೀಗ ಇಷ್ಟು ತರಕಾರಿ ಕಟ್ ಮಾಡಿ ತಂದೆ. ನನಗೆ 5 ಹೀರೆಕಾಯಿ ಸಿಕ್ಕಿತು. ಹಾಗೆ ಬೆಂಡೆಕಾಯಿ ಎಷ್ಟು ಉಂಟಂತ ಗೊತ್ತಿಲ್ಲ, ಇನ್ನು ವೆಯ್ಟ್ ನೋಡಬೇಕು. ಹಾಗೆ ಇಷ್ಟು ಅಲಸಂಡೆ ಸಿಕ್ಕಿದೆ, ಇದನ್ನೀಗ ಅಂಗಡಿಗೆ ಕೊಟ್ಟು ಬರಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ನೋಡ್ಕೊಂಡು ಬಂದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ನೋಡಿ, ಇವನು ನಿಮಗೆಲ್ಲ ಹಾಯ್ ಹೇಳ್ತಾನಂತೆ. ಹಾಯ್ ಹಾಯ್ ಹೇಳಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you. ಎಂತದಾ?